ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಗುರು ಬಸವಣ್ಣನವರ ಒಂದು ವಚನವನ್ನು ನಾವು ನೋಡೋಣ. ದೇವ ಸಹಿತ ಭಕ್ತ ಮನೆಗೆ ಬಂದರೆ, ದೇವ ಸಹಿತ ಭಕ್ತ ಮನೆಗೆ ಬಂದರೆ ಕಾಯಕವಾವುದೆಂದು ಬೆಸೆಗೊಂಡನಾದರೆ, ಕಾಯಕವಾವುದೆಂದು ಬೆಸೆಗೊಂಡನಾದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ತೆಲೆದಂಡ ತೆಲೆದಂಡ ಲಿಂಗದೇವ, ತೆಲೆದಂಡ ತೆಲೆದಂಡ ಲಿಂಗದೇವ, ಭಕ್ತರಲ್ಲಿ ಕುಲವನ್ನರಸಿದರೆ ನಿಮ್ಮ ರಾಣಿವಾಸದಾಣೆ, ಭಕ್ತರಲ್ಲಿ ಕುಲವನ್ನರಸಿದರೆ ನಿಮ್ಮ ರಾಣಿವಾಸದಾಣೆ. ಇಲ್ಲಿ ಗುರು ಬಸವಣ್ಣನವರು ಮತ್ತು ಕಾಯಕದ ಬಗ್ಗೆ ಮತ್ತು ಒಂದು ಜಾತಿ ಬಗ್ಗೆ ಇಲ್ಲಿ ಈ ವಚನದಲ್ಲಿ ಅವರು ತಿಳಿಪಡಿಸ್ತಿದ್ದಾರೆ. ಅಂದರೆ ಕಾಯಕ ಯಾವುದಾದ್ರೇನು, ಜಾತಿ ಯಾವುದಾದ್ರೇನು, ಇಲ್ಲಿ ಶರಣರಿಗೆ ಅದು ಸಮ್ಮತವಿಲ್ಲ. ಎಲ್ಲ ಕಾಯಕವೂ ಒಂದೇ, ಎಲ್ಲ ಜಾತಿಯೂ ಒಂದೇ ಅನ್ನುವ ಒಂದು ವಿಶಾಲ ಮನೋಭಾವ ನಮ್ಮ ಶರಣರದು. ಇಲ್ಲಿ ಗುರು ಬಸವಣ್ಣನವರು ಏನು ಹೇಳ್ತಾರೆ ಅಂದರೆ, ದೇವ ಸಹಿತ ಭಕ್ತ ಮನೆಗೆ ಬಂದರೆ ಅಂದರೆ ಪೂರ್ವಾಶ್ರಮದಿಂದ ಆತ ಯಾವುದೇ ಒಂದು ಜಾತಿ, ಯಾವುದೇ ಒಂದು ಪಂಗಡ, ಯಾವುದೇ ಒಂದು ಮತದಲ್ಲಿ ಆತ ಹುಟ್ಟಿರ್ಬೋದು. ಆದರೆ ಅಲ್ಲಿ ಲಿಂಗಾಯತ ಧರ್ಮದ ಪ್ರಕಾರ ಆತ ಒಂದು ಲಿಂಗ ದೀಕ್ಷೆಯನ್ನು ಪಡ್ಕೊಂಡು, ಲಿಂಗ ಧಾರಣೆಯನ್ನು ಮಾಡಿಕೊಂಡು ಆ ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಇಷ್ಟಲಿಂಗವನ್ನು ಎದೆ ಮೇಲೆ ಕಟ್ಟಿಕೊಂಡು ಹ ಅಂತಹ ಮನೆಗೆ ಬಂದರೆ ಅಂದರೆ ಅಲ್ಲಿ ಆತನ ಎದೆ ಮೇಲೆ ಆ ಸೃಷ್ಟಿಕರ್ತ ಪರಮಾತ್ಮ ದೇವರ ಒಂದು ಕುರುಹಾದಂಥ ಇಷ್ಟಲಿಂಗ ಇರ್ತೈತಿ, ಅದನ್ನು ಕಟ್ಟಿಕೊಂಡು ಅವನು ಮನೆಗೇನಾದರೂ ಬಂದರೆ ಅಂದರೆ ದೇವ ಸಹಿತ ಭಕ್ತ ಮನೆಗೆ ಬಂದರೆ ಅಂತ ಹೇಳ್ತಾರೆ. ಅಂದರೆ ಲಿಂಗಧಾರಣೆ ಮಾಡಿಕೊಂಡು ಬಂದವನು ಅಂತ ಹೇಳಿ ಇದರ ಅರ್ಥ. ಮತ್ತು ಅವರ ಮುಂದೆ ಏನು ಹೇಳ್ತಾರೆ, ಕಾಯಕವಾವುದೆಂದು ಬೆಸೆಗೊಂಡನಾದರೆ. ಅಲ್ಲಿ ಆತ ಮನೆಗೆ ಬಂದಾಗ ಆ ಲಿಂಗಧಾರಣೆ ಮಾಡಿಕೊಂಡು ಬಂದಂಥ ವ್ಯಕ್ತಿ ನಿನ್ನ ಕಾಯಕ ಯಾವುದು ಅಂತೇಳಿ ನಾನೇನಾದರೂ ಕೇಳಿದೆ ಅಂದ್ರೆ ಹಾಗೆ ಯಾವ ಕಾಯಕದವ ನೀನು ಅಂದರೆ, ಇಲ್ಲಿ ಸಾಮಾನ್ಯವಾಗಿ ನಾವು ಒಂದು ಕಾಯಕವನ್ನು ಒಂದು ಜಾತಿಯಾಗಿ ಒಂದು ಮಾರ್ಪಾಡು ಮಾಡ್ಕೊಂಡಿದ್ದೇವೆ. ಅಂದರೆ ಅಲ್ಲಿ ಅವ್ರ ಕಾಯಕ ಕೇಳಿಬಿಟ್ಟು ಅಂದ್ರೆ ಅವ್ರ ಜಾತಿ ಗೊತ್ತಾಗ್ಬಿಡ್ತೈತಿ, ಯಾವ ಜಾತಿಯರು ಇವರು ಅಂತ. ಅಂದರೆ ಹಡಪದವರಿದ್ದರು ಅಂದ್ರೆ ಹಡಪದ ಕೆಲಸ, ಚೌರ ಕೆಲಸ ಮಾಡ್ತಾನೆ ಅವರು ಹಡಪದವರು. ದೋಣಿ ನಡೆಸ್ತಾನೆ ಅಂದರೆ ಇವರು ಅಂಬಿಗರು. ಬಟ್ಟೆ ಒಗಿತಾನೆ ಅಂದರೆ ಇವ ಅಗಸರು. ಹೀಗೆ ಅವ ಒಂದು ಮಾಡುವಂಥ ಒಂದು ಕಾಯಕವನ್ನು ನಾವು ಕೇಳಿದಾಗ ಆತನ ಒಂದು ಜಾತಿಯಲ್ಲೇ ನಮಗೆ ತಿಳಿದು ಹೋಗಿಬಿಡ್ತೈತಿ. ಅದಕ್ಕೋಸ್ಕರ ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಆತನ ಕಾಯಕವನ್ನು ನಾನೇನಾದರೂ ಕೇಳಿದೆ ಅಂದ್ರೆ ನಾನು ಕೇಳೋದಿಲ್ಲ. ಒಂದು ವೇಳೆ ಕೇಳಿದೆ ಅಂದರೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ ಅಲ್ಲಿ ಗುರು ಬಸವಣ್ಣನವರು ಆ ದೇವರ ಮೇಲೆ ಆಣೆ ಹಾಕ್ತಾರೆ. ನಾನೇನಾದರೂ ಒಬ್ಬ ಲಿಂಗಧಾರಣೆ ಮಾಡಿಕೊಂಡು ಬಂದಂಥ ಭಕ್ತ ಮನೆಗೆ ಬಂದದ್ದ ಅಂದರೆ ನಿನ್ನ ಕಾಯಕ ಯಾವುದು ಅಂತ ನಾನು ಕೇಳಿದೆ ಅಂದ್ರೆ ನಿಮ್ಮ ಆಣೆ, ನಿಮ್ಮ ಪ್ರಮಥರಾಣೆ ಅಂದ್ರೆ ಆ ಶರಣರ ಆಣೆ ಅಂತ ಇಲ್ಲಿ ಹೇಳ್ತಿದಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರಂದ್ರೆ ಅವರು, ತೆಲೆದಂಡ ತೆಲೆದಂಡ ಲಿಂಗದೇವ ಅಂದರೆ ನನ್ನ ತಲೆನ ದಂಡನೆ ಮಾಡು, ನನ್ನ ತಲೆ ತೆಗಿ ನೀನು, ಯಾಕಂದ್ರೆ ನಾನು ಅಲ್ಲಿ ಆ ಕಾಯಕವನ್ನು ನಾನು ಕೇಳಬಾರ್ದು, ಕೇಳಿದೆ ಅಂದ್ರೆ ನನಗೆ ತಲೆದಂಡ ಮಾಡು ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ಭಕ್ತರಲ್ಲಿ ಕುಲವನ್ನು ಅರಸಿದರೆ ನಿಮ್ಮ ರಾಣಿ ವಾಸದಾಣೆ. ಆ ಬಂದಂಥ ಭಕ್ತರಲ್ಲಿ ಕುಲವನ್ನು ನಾನು ಅರಸಿದೆ, ಅವರ ಕುಲವನ್ನು ನಾನು ಕೇಳಿದೆ ಅಂದಾಗ ಅಲ್ಲಿ ಅಲ್ಲಿ ನೀವು ಇರುವಂಥ ಆ ಸೃಷ್ಟಿಕರ್ತ ಪರಮಾತ್ಮ ಇರುವಂಥ ಸ್ಥಳ ಏನಿದೆಯಲ್ಲ, ವಾಸಸ್ಥಾನ, ಅದರ ಆಣೆ. ಅಂದರೆ ಇಲ್ಲಿ ಗುರು ಬಸವಣ್ಣನವರ ಈ ವಚನದ ಒಂದು ಮರ್ಮವನ್ನು ನಾವು ತಿಳ್ಕೊಳ್ಬೇಕು ಅನ್ನೋಬೇಕಾದರೆ, ಇಲ್ಲಿ ನಾವು ಜಾತಿಯಿಂದ ಎಲ್ಲೇ ಹುಟ್ಟಿರಲಿ, ಯಾವುದೇ ಮತದಲ್ಲಿ ಯಾವುದೇ ಪಂಥದಲ್ಲಿ ಆತ ಹುಟ್ಟಿದ್ರೂ ಸಹಿತ ಆತ ಒಂದು ಲಿಂಗಧಾರಣೆಯನ್ನು ಮಾಡಿಕೊಂಡು ಲಿಂಗವಂತನಾದ ಮೇಲೆ, ಲಿಂಗಾಯತನಾದ ಮೇಲೆ ಆತನಲ್ಲಿ ನಾವು ಜಾತಿಯನ್ನು ಎಣಿಸಬಾರ್ದು. ಆತನಲ್ಲಿರುವ ಒಂದು ಜ್ಯೋತಿಯನ್ನು ನಾವು ಕಾಣಬೇಕು. ಆತನ ಒಂದು ಕಾಯಕವನ್ನು ನಾವು ಕೇಳಬಾರ್ದು. ಆತ ಒಂದು ಜೀವನೋಪಾಯಕ್ಕಾಗಿ ಯಾವುದಾದ್ರೂ ಒಂದು ಕಾಯಕವನ್ನು ಆತ ಮಾಡ್ತಾ ಇರ್ತಾನೆ. ಮತ್ತು ಎಲ್ಲ ಕಾಯಕಗಳು ಈ ಸಮಾಜಕ್ಕೆ ಏನಿದಾವಲ್ಲ ಎಲ್ಲವೂ ಪೂರಕವಾಗಿಯೇ ಇದಾವೆ, ಯಾವ ಮಾರಕ ಇಲ್ಲ ಅಲ್ಲಿ. ಎಲ್ಲ ಕಾಯಕವೂ ಸಹಿತಕ್ಕೆ ಅಲ್ಲಿ ನಮಗೆ ಈ ಸಮಾಜಕ್ಕೆ ಬೇಕೇ. ಅಲ್ಲಿ ಒಬ್ಬ ಚೌರ ಮಾಡೋವನು ಬೇಕು, ಒಬ್ಬ ದೋಣಿ ನಡೆಸುವ ನಾವಿಕನು ಬೇಕು, ಒಬ್ಬ ಬಟ್ಟೆ ತೊಳೆಯುವ ಅಗಸನು ಬೇಕು, ಒಂದು ಅಡುಗೆ ಮಾಡುವ ಕುಂಬಾರ ಬೇಕು, ಮತ್ತು ಅಲ್ಲಿ ಬಡಿಗ ಬೇಕು, ಮತ್ತು ಅನೇಕ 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 ಏನು ಈ ಕಾಯಕಗಳದಾವಲ್ಲ ಎಲ್ಲವೂ ಸಹಿತ ಒಂದು ಸಮಾಜಕ್ಕೆ ಪೂರಕವಾಗಿಯೇ ಇರ್ತಾ ಇರುವಂಥ ಒಂದು ವ್ಯವಸ್ಥೆ ಅದು. ಅದಕ್ಕೋಸ್ಕರ ನಾನು ಅಲ್ಲಿ ಕಾಯಕವನ್ನು ಕೇಳಬಾರ್ದು, ಅವರ ಜಾತಿಯನ್ನು ಎಣಿಸಬಾರ್ದು, ಅಥವಾ ಒಂದು ಲಿಂಗವನ್ನು ಕಟ್ಟಿಕೊಂಡು ಲಿಂಗಾಯತ ಆದಮೇಲೆ ಆತ ನಮ್ಮವನೇ ಅನ್ನೋ ಒಂದು ಭಾವನೆ ನಮಗೆ ಬರಬೇಕು. ಹಾಗಾದರೆ ಈ ದಿನಮಾನದಲ್ಲಿ ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಏನು ಯಾವ ಒಂದು ಸದುದ್ದೇಶದಿಂದ ಎಲ್ಲ ಕಾಯಕದವರು ಒಂದೇ, ಎಲ್ಲ ಜನಾಂಗನೂ ಒಂದೇ ಅಂತೇಳಿ ಎಲ್ಲರಿಗೂ ಒಂದು ಲಿಂಗಧಾರಣೆಯನ್ನು ಮಾಡಿ ಒಂದು ಸೂರಿನೆಡೆಗೆ ಏನು ಎಲ್ಲರನ್ನೂ ತಂದ್ರಲ್ಲ, ಆ ದುರ್ದೈವವಶಾತ್ ಈ ದಿನಮಾನದಲ್ಲಿ ಒಂದು ಕಾಯಕಕ್ಕೆ ಒಂದು ಜಾತಿಗೆ ಒಂದೊಂದು ಪೀಠವನ್ನು ಮಾಡಿಕೊಂಡು ಆ ಪೀಠ ಒಂದೊಂದು ಹಡಪದರದ್ದು ಒಂದು ಪೀಠ, ಅಗಸರದ್ದು ಒಂದು ಪೀಠ, ಮಾದರದ್ದು ಒಂದು ಪೀಠ, ಹಾಗೆ ಎಲ್ಲ ಒಂದೊಂದು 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 ಪೀಠಗಳನ್ನು ಮಾಡಿಕೊಂಡು ಬಂದಂಥ ಸ್ವಾಮಿಗಳು ತಮ್ಮ ತಮ್ಮ ಒಂದು ಜನಾಂಗವನ್ನು ಎತ್ತಿ ಕಟ್ತಾ ಅದರಲ್ಲಿ ಒಂದು ರಾಜಕೀಯವನ್ನು ಮಾಡ್ತಾ ಈಗೇನು ಈ ದಿನಮಾನದಲ್ಲಿ ನಡೆದಿದೆಯಲ್ಲ, ಇಲ್ಲಿ ಲಿಂಗಾಯತ ಸಮಾಜ ಇಡೀ ಸಮಾಜವನ್ನು ನಾವು ಗಣನೆಗೆ ತೆಗೆದುಕೊಳ್ಳಬೇಕೇ ಹೊರತು ಕೇವಲ ಒಂದು ಆ ಲಿಂಗಾಯತ ಸಮಾಜದ ಒಂದು ಪಂಗಡಕ್ಕೆ ಮೀಸಲಾತಿ ಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದಾರಲ್ಲ ಇವಾಗ, ಆ ಮೀಸಲಾತಿ ಒಂದು ಪಂಗಡಕ್ಕೆ ಆಯಿತು. ಆದರೆ ಇಡೀ ಒಂದು ಗುರು ಬಸವಣ್ಣನವರ ಸದಿಚ್ಛೆಯಂತೆ ಇಡೀ ಲಿಂಗಾಯತ ಧರ್ಮ ಅದು ಒಂದು ಮಾನ್ಯತೆಯನ್ನು ಪಡಿಬೇಕು. ಆ ಮಾನ್ಯತೆಯಿಂದ ಎಲ್ಲ ಪಂಗಡದವರು ಲಿಂಗಾಯತರಲ್ಲಿ ಬರುವಂಥ ಏನು ನೂರ ಎಂಟು ಪಂಗಡಗಳನ್ನು ನಾವು ಮಾಡಿಕೊಂಡವಲ್ಲ, ಎಲ್ಲರಿಗೂ ಅದು ದೊರಕಬೇಕು ಅಂತ ಹೇಳಿ ಹಾಗೆ ಹೋರಾಟ ಮಾಡಬೇಕೇ ಹೊರತು ಕೇವಲ ಒಂದು ಒಂದು ಪಂಗಡವನ್ನು ಮುಂದಿಟ್ಟುಕೊಂಡು ನಮಗಷ್ಟೇ ಕೊಡಿರಿ, ಮತ್ತು ನಾಳೆ ಇನ್ನೊಂದು ಪಂಗಡದವ್ರು ನಮಗೆ ಕೊಡಿರಿ, ಮತ್ತು ಇನ್ನೊಂದು ಪಂಗಡದವ್ರು ನಮಗೆ ಕೊಡಿರಿ, ಹೀಗೆ ಹೇಗೆ ಒಂದು ಅಲ್ಲಿ ಆಮಿಷಕ್ಕೆ ಒಂದು ಸರ್ಕಾರದ ಒಂದು ಆಮಿಷಕ್ಕೆ ಯಾವ ರೀತಿ ಬಲಿಯಾಗಿ ಒಂದು ಲಿಂಗಾಯತ ಧರ್ಮ ಇವತ್ತು ಛಿದ್ರ ಛಿದ್ರ ಆಗ್ತಾಯಿದೆ ಅಂದ್ರೆ ಇದನ್ನೆಲ್ಲ ನೋಡಿ ನಮ್ಮ ಶರಣರಿಗೆ ತುಂಬ ನೋವಾಗ್ತದೆ.
ಆದಿ ಶರಣರಿಗೆ ಈ ವಿಷಯ ಅವರು ನೋಡಿ ಅವರಿಗೆ ಮನಸ್ಸಿಗೆ ನೋವಾಗಿಬಿಡ್ತದೆ. ಮತ್ತು ಇಲ್ಲಿ ಜಾತಿಯಿಂದ ಕಾಯಕದಿಂದ ಒಂದು ಸಮಾಜವನ್ನು ಛಿದ್ರ ಛಿದ್ರ ಮಾಡಲು ಈ ಸ್ವಾಮಿಗಳು ಅನಿಸ್ಕೊಂಡವರು, ಈ ಪೀಠಾಧೀಶರು ಅನಿಸ್ಕೊಂಡವರು ಹೊರಟದಾರ. ಯಾವ ರೀತಿ ಇದನ್ನು ಛಿದ್ರ ಮಾಡಿ ಒಂದು ಲಿಂಗಾಯತ ಧರ್ಮದ ಒಂದು ಅವನತಿಗೆ ಇವರು ಕಾರಣ ಆಗ್ತಾರಲ್ಲ ಅನ್ನುವಂಥ ಒಂದು ಖೇದ ನಮಗಾಗ್ತತಿ. ಅದು ಕೂಡ ಇಡೀ ಒಂದು ಸಮಾಜದವನ್ನು ಗುರು ಬಸವ ತಂದೆ ಅನ್ನುವಂಥ ಒಂದು ಸೂತ್ರದಿಂದ ಅಲ್ಲಿ ಪೋಣಿಸಿದಾಗ ಆ ಸೃಷ್ಟಿಕರ್ತ ಪರಮಾತ್ಮನಿಗೆ ಒಂದು ಸುಂದರ ಒಂದು ಮಾಲೆ ತಯಾರಿ ಆಗ್ತದೆ. ಅದರಲ್ಲಿ ಬಸವ ತಂದೆ ಅನ್ನುವಂಥ ಒಂದು ಸೂತ್ರವನ್ನು ಬಿಟ್ಟು, ಬಸವ ಗುರು ಅನ್ನುವಂಥ ಒಂದು ಸೂತ್ರವನ್ನು ಬಿಟ್ಟು ಇವರೇನು ಮಾಡ್ತಾ ಇದ್ದಾರಲ್ಲ, ಅದು ಒಂದು ಮಾಲೆ ಆಗೋದಲ್ಲ, ಒಂದು ಹೂವಾಗ್ಬೋದು, ಒಂದು ಏನಾಗಿರ್ಬೋದು, ಒಂದು ಆಗ್ತದೆ ಅದು. ಅದು ಮಾಲೆ ಆಗಬೇಕಾಗಿತ್ತಂದ್ರೆ ಆ ಬಸವ ತಂದೆ ಅನ್ನುವಂಥ ಒಂದು ಸೂತ್ರದಿಂದ ಮಾತ್ರ ಸಾಧ್ಯ ಆಗ್ತೈತಿ. ಅದಕ್ಕೋಸ್ಕರ ನಾವು ಸಹಿತ ಯಾರೇ ಇರಲಿ ಲಿಂಗ ಧಾರಣೆಯನ್ನು ಮಾಡಿಕೊಂಡು ಲಿಂಗಾಯತರಾದ ಮೇಲೆ, ಲಿಂಗವಂತರಾದ ಮೇಲೆ ಅವರು ನಮ್ಮವರು ನಮ್ಮವರು ಅನ್ನುವಂಥ ಒಂದು ಮನೋಭಾವ ನಮಗೆ ಬರಬೇಕು, ನಾವು ಅದನ್ನು ಅಳವಡಿಸಿಕೊಳ್ಳಬೇಕು ಅನ್ನುವ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು ಅಂದ್ರೆ ನಾವು ಮತ್ತೆ ಏನು ಮಾಡಬೇಕಂದ್ರೆ ವಚನಗಳನ್ನು ಓದಬೇಕು. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಶರಣರ ಒಂದು ಸದುದ್ದೇಶ ಏನಿತ್ತು, ಇಡೀ ಮಾನವ ಜನಾಂಗವನ್ನು ಒಂದು ಮಾಡೋದಕ್ಕೋಸ್ಕರ ಅವರು ಎಷ್ಟು ಶ್ರಮಪಟ್ಟರು, ಆ ಒಂದು ಕಾರ್ಯವನ್ನು ನಾವು ಗಮನಿಸಬೇಕು, ಅದನ್ನು ತಿಳ್ಕೋಬೇಕು. ಪಂಗಡ ಪಂಗಡವಾಗಿ ಹೋಗಬಾರ್ದು ಅನ್ನುವಂಥ ಒಂದು ಬುದ್ಧಿ ನಮಗೆ ಬರಬೇಕು ಅಂದರೆ ವಚನಗಳನ್ನು ಓದಬೇಕು. ವಚನಗಳನ್ನು ಓದಿದಾಗ ಆ ಒಂದು ಶರಣರ ಒಂದು ಸದುದ್ದೇಶ ನಮಗೆ ಅರ್ಥವಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣು.